Hey everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ನಾನು ಕೂಡ ಆರಾಮಾಗಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ, ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬ important. Please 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 subscribe ಮಾಡಿ. ಸೊ ಈಗ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡಿದ್ದೀರಾ ನಾನು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಎಸ್, ನಾನು GoldPurchase ಮಾಡಿದೆ ರೀಸೆಂಟಾಗಿ. ಸೊ ಅದರದ್ದೇ ವಿಡಿಯೋ ಇದು. ನಾನು ಲಲಿತಾ ಜ್ಯುವೆಲರಿಲಿ ತೊಗೊಂಡೆ. ನೀವು ಸಬರ್ಗೆ ಹೋದರೆ ರೈಟ್ ಸೈಡಲ್ಲಿ ತುಂಬ ಜ್ಯುವೆಲರಿ ಶಾಪ್ಸ್ ಇದೆ. ಸೊ ಯಾವುದಕ್ಕೆ ಹೋಗೋದು ಯಾವುದಕ್ಕೆ ಬಿಡೋದು ಅನ್ನೋದು ತುಂಬ ಕನ್ಫ್ಯೂಷನ್ ಆಗುತ್ತೆ. ಬಟ್ ನಾನು ಲಾಸ್ಟ್ ಟೈಮಲ್ಲಿ ಲಲಿತಾ ಜ್ಯುವೆಲ್ಸಲ್ಲಿ ಒಂದು ಲಾಂಗ್ ಚೈನ್ ತೊಗೊಂಡಿದ್ದೆ. ಅದರಲ್ಲಿ ಮೇಕಿಂಗ್ ಚಾರ್ಜ್ ಕಡಿಮೆ ಇತ್ತು, ಹಾಗಾಗಿ ನಾನು ಅಲ್ಲಿಗೆ ಹೋಗಿದ್ದೆ. ಈ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ದೊಡ್ಡ ಶಾಪ್ ಇದೆ, ಬಟ್ ಮೈಸೂರು ತುಂಬ ಚಿಕ್ಕದು ಶಾಪು. ಬಟ್ ಓಕೆ, ನಾನು ಅಲ್ಲಿ ಸುಮಾರು ನೆಕ್ಲೆಸ್ಗಳು ನೋಡಿದೆ. ನಾನು ಫಸ್ಟ್ ಥಿಂಕ್ ಮಾಡಿದ್ದು ಒಂದು ಓಲೆ ತೊಗೊಳ್ಳೋಣ ಅಂತ. ನನ್ನ ಕಸಿನ್ಸು ಬಂದಿದ್ದರು, ಅವ್ರು ಹೇಳಿದ್ರು ಓಲೆ ಬೇಡ ಅಕ್ಕ, ಒಂದು ಚೈನ್ ತೊಗೊಳ್ಳಿ ಡೈಲಿ ವೇರ್ಗೆ ಅಂತ ಹೇಳಿದ್ರು. ಚೈನಿಂದ ನಾವು ನೆಕ್ಲೆಸ್ಗೆ ಜಂಪ್ ಹೊಡೆದ್ವಿ. ಸೊ ಸುಮಾರು ವೇರ್ ಮಾಡಿ ನೋಡಿದೆ. ಅದರಲ್ಲಿ ನನಗೆ ಡೈಮಂಡ್ ತುಂಬ ಇಷ್ಟ ಆಗಿತ್ತು. ಬಟ್ ಮನೇಲಿ ಡೈಮಂಡ್ ಒಪ್ಪಲ್ಲ. ಓಲೆ ಈ ಮೂಗುತಿ ಅಂತವಾದರೆ ಓಕೆ, ಬಟ್ ಸರಕ್ಕೆಲ್ಲ ಡೈಮಂಡ್ಗೆ ಒಪ್ಪೋದೇ ಇಲ್ಲ, ಅವ್ರಿಗೆ ಚಿನ್ನದ್ದೇ ಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಾನು ತೊಗೊಂಡ್ರೆ ನಮ್ಮಮ್ಮನೂ ಹಾಕೊಳ್ಳೋ ಥರನೇ ಇರಬೇಕು. ಹಾಗಾಗಿ ಡೈಮಂಡ್ ಕ್ಯಾನ್ಸಲ್ ಆಗಿ ಒಂದು ರೂಬಿ ತೊಗೊಂಡೆ, ತುಂಬ ಚೆನ್ನಾಗಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಎಷ್ಟು ಗ್ರಾಮ್ಗೆ ತೊಗೊಂಡೆ, ಜೊತೆಗೆ ಮೇಕಿಂಗ್ ಚಾರ್ಜ್ ಎಲ್ಲ ಎಷ್ಟಾಯಿತು, ರೂಬಿ ಚಾರ್ಜ್ ಎಷ್ಟಾಯಿತು, ಟೋಟಲಾಗಿ ನಾನು ಹೆಂಗೆ ತೊಗೊಂಡೆ. ನನ್ನ ಹತ್ರ ಇದ್ದಿದ್ದೇ ಸ್ಮಾಲ್ ಬಜೆಟ್, ಬಟ್ ನಾನು 2 ಲ್ಯಾಕ್ಸ್ ತನಕ ಪರ್ಚೇಸ್ ಮಾಡಿ, ನಾನು ಯಾವ ಥರ ಪರ್ಚೇಸ್ ಮಾಡಿದೆ, ಏನು ಐಡಿಯಾ ಯೂಸ್ ಮಾಡಿದೆ ಅನ್ನೋದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಡೀಟೇಲಾಗಿ ನಾನು ಆ ಚೈನ್ನ ತೋರಿಸ್ಬಿಟ್ಟು ನಿಮಗೆ ಹೇಳ್ತೀನಿ. ಅದಾದಮೇಲೆ ಇಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಹೋಗೋ ತನಕ ಸಂಜೆ ಆಗಿದ್ರೂ ಕೂಡ ನಾವು 3-4 ಅವರ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ರಾತ್ರಿ 10 ಗಂಟೆನೇ ಆಗೋಗಿತ್ತು. ಮನೇಲಿ ಬೈತಾರೇನೋ ಭಯ ಕೂಡ. ನಾವು ಮೈಸೂರಿಂದ ಟಿ ನರಸೀಪುರಕ್ಕೆ ಹೋಗಬೇಕಾಗಿತ್ತು, ಬಸ್ ಬೇರೆ ಲಾಸ್ಟ್ ಬಸ್ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು. ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನೆಕ್ಲೆಸಲ್ಲ ಆ ನೆಕ್ಲೆಸ್ ವೇರ್ ಮಾಡೋದು, ಅದ್ರ ಫೋಟೋ ತೊಗೊಳ್ಳೋದು, ಅದಾದಮೇಲೆ ಇದು ಚೆನ್ನಾಗಿ ಕಾಣುತ್ತೆ, ಅದು ಚೆನ್ನಾಗಿ ಕಾಣುತ್ತೆ, ಹಾಗೆ ಹಿಂಗೆ ಎಲ್ಲ ತೂಗು ಅಳೆದು ಎಲ್ಲ ಮಾಡಿ ಫೈನಲಾಗಿ ಒಂದಕ್ಕೆ ಫಿಕ್ಸ್ ಆಗಿಬಿಟ್ಟು ನಾವು ಅದನ್ನ ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿ ಬಿಲ್ಲಿಂಗೇ ಸ್ವಲ್ಪ ಲೇಟ್ ಮಾಡ್ಬಿಟ್ಟು ಹಾಫ್ ಆನ್ ಅವರ್ ಮೇಲೆ ಬಿಲ್ಲಿಂಗ್ ಆಗೋಯ್ತು. ಸೊ ಇದೊಂದು ಡ್ರಾಬ್ಯಾಕಪ್ಪ, ತಲೆನೋವು ಬಂದ್ಬಿಡ್ತು ಆ ಎಸಿಗೋ ಲೈಟ್ಗೋ ಎಲ್ಲ. ಬಟ್ ಫೈನಲಿ ನಾನು ಅಂದ್ಕೊಂಡಿದ್ದು ಬೇರೆ, ಆದರೆ ನಾನು ತೊಗೊಂಡಿದ್ದೇ ಬೇರೆ. ನನಗಂತೂ ತುಂಬ ಖುಷಿ ಆಯಿತು. ಹೆಣ್ಮಕ್ಳಿಗೆ ನಿಮಗೆ ಗೊತ್ತು, ಎಷ್ಟೇ ಚಿನ್ನ ಇದ್ರೂ ಇಲ್ಲ ಅನ್ನೋ ಥರನೇ ಫೀಲ್ ಆಗುತ್ತೆ. ಅದೇ ಥರ ನಾನು ಕೂಡ ಇದೊಂದು ಇನ್ವೆಸ್ಟ್ಮೆಂಟ್ ಅಷ್ಟೇ. ನಿಮ್ಮ ಕೈಲಿ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟನ್ನ ಸೇವ್ ಮಾಡಿಟ್ಕೊಂಡು GoldPurchase ಮಾಡಿ, ಬೇರೆ ಕಡೆ ಇನ್ವೆಸ್ಟ್ ಮಾಡಿ. ಸೊ ಇನ್ವೆಸ್ಟ್ ಮಾಡೋದ್ರಿಂದ ಗೋಲ್ಡ್ಗೆ ಲಾಸ್ ಅಂತ ಯಾವತ್ತೂ ಆಗೋಲ್ಲ. ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ದಕ್ಕೂ ಈ ಸರಿ ತೊಗೊಂಡಿದ್ದಕ್ಕೂ ಎಷ್ಟು ಡಿಫ್ರೆನ್ಸ್ ಆಗಿದೆ, 3000 ಡಿಫ್ರೆನ್ಸ್ ಆಗಿದೆ. ಹಾಗಾಗಿ ಗೋಲ್ಡ್ ರೇಟ್ ದಿನದಿಂದ ದಿನಕ್ಕೆ ಹೋಗ್ತಾನೇ ಇದೆ. ಹಾಗಾಗಿ ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗೋಲ್ಲ. ಇದೊಂದು ಗ್ರೇಟ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು. ಅದು ಎಸ್ಪೆಷಲಿ ಹೆಣ್ಮಕ್ಳು ನಮಗೆ ಯೂಸ್ ಮಾಡ್ದಂಗೂ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಂಗೂ ಆಗುತ್ತೆ. ನನಗೆ ಗೋಲ್ಡ್ ರೇಟು 7145 ಇತ್ತು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.